ನಮ್ಮ ಕಡೆ ಹುಡುಗಿ, ನಿಮ್ಮ ಕಡೆ ಅಳಿಯ. ಮದುವೆ ಆಯಿತು ನಮ್ಮ ಧಾರವಾಡದಲ್ಲಿ. ಅವ್ರ ತಂದೆಯವ್ರನ್ನ ಬೆಳಗ್ಗೆ ಬಸ್ಸಿಗೆ ಕೂಡಿಸಿದ್ರು. ಬಸ್ಸಿಗೆ ಕೂಡಿಸಿ ಸಾಯಂಕಾಲದ ಹೊತ್ತಿಗೆ ಮಂಗಳೂರ ಬಸ್ ಮುಟ್ಟಿದ ಮೇಲೆ ನಮ್ಮ ಕಡೆ ಫೋನ್ ಮಾಡೋದು ಅಭ್ಯಾಸ. ಏನು, ಅಳಿಯಂದ್ರೆ ಮುಟ್ಟಿದ್ರಾ? ಹೌದಾ? ಮಗಳು ಕರ್ಕೊಂಡು ಹೋಗಿದ್ದಾರೆ, ಊರು ಮುಟ್ಟಿದ್ರಾ ಅಂತ. ಅಳಿಯಂದ್ರೆ ಮುಟ್ಟಿದ್ರ? ಅದಕ್ಕೆ ಮಂಗಳೂರು ಅಳಿಯ ಅಂದ, ಈಗ ತಾನೇ ಬಂದಿದ್ದೇವೆ, ರಾತ್ರಿ ಮುಟ್ಟುತ್ತೇನೆ ಅಂತ. ದೊಡ್ಡ ಸ್ವಾಮೀಜಿ ತೀರ್ಕೊಂಡಿದ್ರೆ ಸ್ವಾಮಿಗಳು ಕೈಲಾಸವಾಸಿಗಳಾದರು, ಸ್ವಾಮಿಗಳು ಲಿಂಗೈಕ್ಯರಾದರು, ಸ್ವಾಮಿಗಳು ವೈಕುಂಠವಾಸಿಗಳಾದ್ರು ಅಂತೀವಿ. ಅದೇ ಯಾವನೋ ಬಡ್ಡಿ ಮಗ ಕುಡಿದು ರಸ್ತೆಯಲ್ಲಿ ಬಿದ್ದು ಸತ್ತಿದ್ದ ಅಂದ್ರೆ ಓ ತಿಪ್ಪೇಶವರು ಸ್ವರ್ಗಸ್ಥರಾದರು ಅಂತೀವ? ಇಲ್ಲ, ಬಡ್ಡಿ ಮಗ ಕುಡಿತಿದ್ದ ಶಟದ ನೋಡು ಅಂತೀವಿ. ಅವನು ಸತ್ತ ಸ್ಥಳ, ಸತ್ತ ರೀತಿಯ ಮೇಲೆ ಶಬ್ದವನ್ನು ಹೇಳಿಕೊಡೋದು ನಮ್ಮ ಕನ್ನಡ ಭಾಷೆ ಮಾತ್ರ ಸ್ನೇಹಿತರೆ. ಅದಕ್ಕೆ ಮಕ್ಕಳಿಗೆ ದಯವಿಟ್ಟು ಕನ್ನಡದಲ್ಲಿ ಮಾತಾಡ್ಸಕ್ಕೆ ಕಲೀರಿ. ಸತ್ತ ಅನ್ನಕ್ಕೆ ಎಷ್ಟು ಪದಗಳಿದೆ ಕನ್ನಡದಲ್ಲಿ ಅಂದರೆ ಬೇರಾವ ಭಾಷೆಯಲ್ಲೂ ಅಷ್ಟು ಪದಗಳಿಲ್ಲ. ಯಾವ್ಯಾವ? ಇಂಗ್ಲೀಷಲ್ಲಿ ನೋಡಿ, died, dead, no more, passed away, ಇಷ್ಟೇ ಅಲ್ವಾ? ನೆಕ್ಸ್ಟ್ ಯಾವ್ದಾದ್ರು ಇದೆಯಾ ಇಂಗ್ಲೀಷ್ ಇನ್ನೊಂದು ಪದ ಹೇಳಿ? ಎಕ್ಸ್ಪೈರ್ಡ್. ಹಾಂ, ಎಕ್ಸ್ಪೈರ್ಡ್ ವಸ್ತುಗೂ ಬಳಸ್ತಾರೆ, ವ್ಯಕ್ತಿಗೂ ಬಳಸ್ತಾರೆ. ಕಿಕ್ಕದಿ ಬಕೆಟ್ ನೋಡಿ, ಕಿಕ್ಕದಿ ಬಕೆಟ್ ನಮ್ಮಲ್ಲಿಲ್ಲ. ಓ, ಈ ಕಿಕ್ಕದಿ ಬಕೆಟ್ ಅನ್ನೋಕ್ಕೆ ಸಾಧ್ಯನಾ? ಸತ್ತೋಗಿದ್ದಾನೆ ಅಂತೀವಿ. ಸತ್ತರು, ಮರಣ, ನಿಧನ, ಅಸ್ತಂಗತ, ಇವೆಲ್ಲ ಶಾಸ್ತ್ರೀಯ ಶಬ್ದಗಳಾಯಿತು. ನಾವು ಬಳಸೋ ಶಬ್ದಗಳು ಹೇಳಬೇಕೀಗ ನೀವು. ಏನು? ಸತ್ತ, ನಿಧನ ಹೊಂದಿದ, ಮರಣ ಹೊಂದಿದ, ಲಿಂಗೈಕ್ಯನಾದ, ಜಾತಿ ಮೇಲೆ ಸಾವಿಗೆ ಹೆಸರು. ವೀರಶೈವರು ಯಾರಾದರೂ ಸತ್ತರೆ ಲಿಂಗಾಯತನಾದ, ಬ್ರಾಹ್ಮಣರ ಸತ್ತರೆ ವೈಕುಂಠವಾಸಿಗಳಾದ. ಹೌದಾ? ಹಾಂ, ಹಾಗೆ ಏನಂದ್ರೆ ಹೇಳಿ ನೋಡೋಣ. ಹಾಂ, ನೆಗೆದು ಬಿದ್ದ. ಹಾಂ ನೋಡಿ, ಯಾರು ನೆಗಿಬೇಕಾದ್ರೆ ಬಿದ್ದ, ನೆಗೆದು ಬಿದ್ದ. ಮತ್ತೆ ತೀರಿಕೊಂಡ. ಹಾಂ, ಡೆಮ್ಮಂದ ಅಂತ ನೋಡಿ. ಡಮ್ಮಂದ ಅನ್ನೋದು ಕೂಡ ನಾವು ಯಾವ ವ್ಯಕ್ತಿ ಸತ್ತಿರ್ತಾನೋ ಅವನಿಗೆ ಬಾಳಿದ ರೀತಿಯ ತಕ್ಕುದಾಗಿ ಶಬ್ದ ಬಳಸೋದು ಕನ್ನಡದಲ್ಲಿ ಮಾತ್ರ. ದೊಡ್ಡ ಸ್ವಾಮೀಜಿ ತೀರ್ಕೊಂಡಿದ್ರೆ ಸ್ವಾಮಿಗಳು ಕೈಲಾಸವಾಸಿಗಳಾದರು, ಸ್ವಾಮಿಗಳು ಲಿಂಗೈಕ್ಯರಾದರು, ಸ್ವಾಮಿಗಳು ವೈಕುಂಠವಾಸಿಗಳಾದ್ರು ಅಂತೀವಿ. ಅದೇ ಯಾವನೋ ಬಡ್ಡಿ ಮಗ ಕುಡಿದು ರಸ್ತೆಯಲ್ಲಿ ಬಿದ್ದು ಸತ್ತಿದ್ದ ಅಂದರೆ ಓ ತಿಪ್ಪೇಶವರು ಸ್ವರ್ಗಸ್ಥರಾದರು ಅಂತೀವ? ಇಲ್ಲ, ಬಡ್ಡಿ ಮಗ ಕುಡಿತಿದ್ದ ಶಟದ ನೋಡು ಅಂತೀವಿ. ಅವನು ಸತ್ತ ಸ್ಥಳ, ಸತ್ತ ರೀತಿಯ ಮೇಲೆ ಶಬ್ದವನ್ನು ಹೇಳಿಕೊಡೋದು ನಮ್ಮ ಕನ್ನಡ ಭಾಷೆ ಮಾತ್ರ ಸ್ನೇಹಿತರೆ. ಅದಕ್ಕೆ ಮಕ್ಕಳಿಗೆ ದಯವಿಟ್ಟು ಕನ್ನಡದಲ್ಲಿ ಮಾತಾಡ್ಸಕ್ಕೆ ಕಲೀರಿ. ಅಮ್ಮ, ಅಪ್ಪ, ಅಕ್ಕ, ಅಣ್ಣ, ನೆಗೆಣ್ಣಿ, ಭಾವಮೈದ, ಅತ್ತೆ, ಸೊಸೆ, ನಾದಿನಿ, ವಾರ್ಗಿತ್ತಿ, ಎಷ್ಟಿದೆ ರೀ ಕನ್ನಡದಲ್ಲಿ ಸಂಬಂಧಗಳು. ಇಂಗ್ಲೀಷಲ್ಲಿ we are one family, husband, wife, father, mother, ಮುಗಿದೋಯ್ತು. ನಾಲ್ಕು ಅಂಕಲ್ ಆಂಟಿ ಬಿಟ್ಟರೆ ಏನೂ ಇಲ್ಲ. ಹೌದಾ? ಇನ್ನೂ ಒಂದು ಕನ್ನಡದಲ್ಲಿ ಅದ್ಭುತವಾದಂಥ ಶಬ್ದ ಇದೆ. ತಂದೆಯ ತಮ್ಮನಿಗೆ ಈ ಕಡೆ ಏನಂತೀರಿ?
ಚಿಕ್ಕಪ್ಪ, ಅಂಕಲ್. ನಮ್ಮ ಕಡೆ ಏನಂತಾರೆ ಗೊತ್ತಾ? ಕಕ್ಕ. ಅವಂದೆಂಥ ಕರ್ಮ ನೋಡಿ. ಹಾಂ, ಕಕ್ಕ ಅಂದ್ಬಿಟ್ರೆ ತಂದೆ ತಮ್ಮನಿಗೆ ಏ ಕಕ್ಕ ಬಾಯಿಲಿ ಅಂತೀವಿ. ನಮ್ಮ ಜನ ಅಯ್ಯೋ ಕಕ್ಕನೇ ಯಾಕೆ ಕರಿತಾನೆ ಇವನು ಅಂತೀವಿ. ಬೆಂಗಳೂರು ಬಹಳ ಕಷ್ಟ. ಬೆಂಗಳೂರಿನಲ್ಲಿ ತುಂಬ ದಿವಸಗಳಿದ್ದಂಥ ಹುಡುಗರು ನಮ್ಮ ಕಡೆ ಬಂದರೆ ಗಾಬರಿ ಆಗಿಬಿಡ್ತಾರೆ. ನಮ್ಮಲ್ಲಿ ನಡೆದ ಘಟನೆನೇ. ಸಣ್ಣ ಮಗು, 8 ವರ್ಷ 10 ವರ್ಷದ ಮಗು, 10 ವರ್ಷ ಬೆಂಗಳೂರಲ್ಲೇ ಕಾನ್ವೆಂಟಿಗೆ ಓದಿ ಅವರು ಊರಲ್ಲಿ ಯಾವುದೋ ಕಾರ್ಯಕ್ರಮ ಆದಾಗ ತಂದೆ ಜೊತೆ ಊರಿಗೆ ಬಂತು. ಅವ್ರ ತಂದೆಗೆ 4 ಜನ ತಮ್ಮಂದರು, ಅಂದರೆ ಎಲ್ಲರೂ ಈ ಹುಡುಗಿಗೆ ಕಕ್ಕಂದ್ರು. ಆ ಹುಡುಗಿ ಬಂದ ತಕ್ಷಣ ಅವ್ನು ಎಳ್ಕೊಳ್ಳೋದು, ನಿನಗೆ ಈ ಕಕ್ಕ ಇಷ್ಟನೋ, ಈ ಕಕ್ಕ ಇಷ್ಟನೋ, ಈ ಕಕ್ಕ ಇಷ್ಟನೋ, ಈ. ಆ ಹುಡುಗಿ ಗಾಬರಿ ಆಗೋಯ್ತು, ಅಯ್ಯೋ ಕಕ್ಕ ಇಷ್ಟ ಅಂತ ಕೇಳ್ತಾರೆ ಅವರು, ಏನು ಗತಿ? ಅವ್ರ ತಂದೆ ಹೇಳಿದ್ಲು, ಡ್ಯಾಡಿ ಏನು ಡ್ಯಾಡಿ ನಿನ್ನ ಬ್ರದರ್ಸ್ ಎಲ್ಲ ಯಾವ ಕಕ್ಕ ಇಷ್ಟ ಯಾವ ಕಕ್ಕ ಇಷ್ಟ ಅಂತಾರೆ. ಅವ್ರು ಹೇಳ್ಬೇಕಮ್ಮ ಯಾವುದಾದ್ರು, ಅವನು ಅವ್ರ ಅಣ್ಣ. ಆ ಹುಡುಗಿ ಗಾಬರಿ ಆಗೋಯ್ತು, ಏನು ಹೇಳಬೇಕು, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಆಟಾಡ್ತಿತ್ತು ಅವ್ರನ್ನ. ಅವ್ರು ಸಿಕ್ಕ ತಕ್ಷಣ ಹಿಡ್ಕೊಂಡು ಇವ್ರ ಕಕ್ಕ ಹಿಂಗೆ. ಕಡೆಗೆ 8 ದಿವಸ ಹೇಗೋ ಆ ಹುಡುಗಿ ಕಳೆದು ಇನ್ನೇನು ಮರುದಿವಸ ಬೆಂಗಳೂರಿಗೆ ಹೋಗಬೇಕು. ಅವತ್ತು ರಾತ್ರಿ ಬಿಡಲಿಲ್ಲ. ಚಿಕ್ಕಪ್ಪ ಅಂದ್ರಲ್ಲ, ಏಯ್ ಬರ ಇಲ್ಲಿ, ಇವತ್ತು ನೀನು ಹೇಳಲೇಬೇಕು, ಈ ಕಕ್ಕ ಇಷ್ಟನೋ ಈ ಕಕ್ಕ ಇಷ್ಟನೋ, ಈ ಕಕ್ಕ ಇಷ್ಟನೋ ಈ ಕಕ್ಕ ಇಷ್ಟ. ಅವಳು ಕಾಯೋವರೆಗೂ ಕಾಯ್ದು ನನಗೆ ನನ್ನ ಕಕ್ಕನೇ ಇಷ್ಟ ಅಂದ್ಬಿಡು. ಅದಕ್ಕೆ ದಯವಿಟ್ಟು ನೀವೆಲ್ಲ ನಮ್ಮ ಕಡೆ ಬರಬೇಕು, ನಾವು ಇಲ್ಲಿಗೆ ಬರಬೇಕು. ಎಷ್ಟು ಶಬ್ದಗಳಿದೆ ಕನ್ನಡದಲ್ಲಿ. ಹಾಂ ಹಾಂ, ಎಷ್ಟೋ ಮಂಗಳೂರು ಕಡೆ ಇನ್ನೂ ವಿಶೇಷ. ಈ ನಮ್ಮ ಕಡೆ ಹೆಣ್ಣನ್ನು ಯಾರಾದರೂ ಮಾಡ್ಕೊಂಡಿರ್ತಾರೆ, ನಮ್ಮ ಕಡೆ ಹುಡುಗಿ, ನಿಮ್ಮ ಕಡೆ ಅಳಿಯ. ಹಾಂ, ಮದುವೆ ಆಯಿತು ನಮ್ಮ ಧಾರವಾಡದಲ್ಲಿ. ಅವ್ರ ತಂದೆಯವ್ರನ್ನ ಬೆಳಗ್ಗೆ ಬಸ್ಸಿಗೆ ಕೂಡಿಸಿದ್ರು. ಬಸ್ಸಿಗೆ ಕೂಡಿಸಿ ಸಾಯಂಕಾಲದ ಹೊತ್ತಿಗೆ ಮಂಗಳೂರ ಬಸ್ ಮುಟ್ಟಿದ ಮೇಲೆ ನಮ್ಮ ಕಡೆ ಫೋನ್ ಮಾಡೋದು ಅಭ್ಯಾಸ. ಏನು ಅಳಿಯಂದರೆ ಮುಟ್ಟಿದ್ರಾ? ಹೌದಾ? ಮಗಳು ಕರ್ಕೊಂಡು ಹೋಗಿದ್ದಾರೆ, ಊರು ಮುಟ್ಟಿದ್ರಾ ಅಂತ. ಅಳಿಯಂದರೆ ಮುಟ್ಟಿದ್ರ? ಅದಕ್ಕೆ ಮಂಗಳೂರು ಅಳಿಯ ಅಂದ, ಈಗ ತಾನೇ ಬಂದಿದ್ದೇವೆ, ರಾತ್ರಿ ಮುಟ್ಟುತ್ತೇನೆ ಅಂದ. ಅದಕ್ಕೆ ನಾವು ಭಾಷೆಗಳನ್ನು ಜಗಳಕ್ಕೆ ಬಳಸಬಾರ್ದು, ಭಾಷೆಯನ್ನು ಸಾಹಿತ್ಯಕ್ಕೆ ಬಳಸ್ಕೊಳ್ಬೇಕು, ಮಾತಿಗೆ ಬಳಸ್ಕೊಳ್ಬೇಕು. ಆಗ ಎಲ್ಲ ಭಾಷೆಗಳು ಬಡ್ಡೆತ್ತದೆ. ಎಂತೆಂಥ ಬೈಗಳಿದೆ ರೀ, ಬೈಗಳು ಕೇಳಿದ್ರೆ ಅವನು ಕತ್ತಿ ಕೆಳಗಡೆ ಒಗಿಬೇಕು. ನೀವೇನಾದರೂ ಇಂಡಿಯಾ ಪಾಕಿಸ್ತಾನ ಯುದ್ಧ ಆದರೆ ನಮ್ಮ ಕಡೆಯವ್ರನ್ನ ಕಳಿಸಿ, ಅವ್ರು ಬಂದೂಕ ಬಿಸಾಕ್ಬಿಡ್ತಾರೆ. ಹಾಂ, ಬರೀ ಬೈಗಳಿಂದಲೇ ಕೊಂದ್ಬಿಡ್ತಾರೆ ಅವರು. ಬೈಸ್ಕೊಂಡು ಬೈಸ್ಕೊಂಡೆ ಸಾಕು ಸಾಕು ಕೇಳಾರೆ ಎಸಿ ಅಂತ ಎಸಿಬೇಕು ಕೆಳಗಡೆ. ಹಾಗೆ ಮಾತು ಸ್ನೇಹವನ್ನು ವೃದ್ಧಿ ಮಾಡ್ತದೆ, ಆಯುಧಗಳು ಮನುಷ್ಯನನ್ನು ದೂರ ಮಾಡ್ತವೆ. ಅದಕ್ಕೆ ನೋಡಿ, ಗಂಗಾವತಿ ಎಲ್ಲಿಯ ಗಂಗಾವತಿ ಎಲ್ಲಿಯ ಉಡುಪಿ, 8-9 ಸಾರಿ ಬಂದಿದ್ದೀನಿ ಅಂದರೆ ನಾನೇನು ಜಾಣ ಬಂಡನೋ ನಾಚಿಕೆ ಇಲ್ದವನೋ ನನಗೆ ಗೊತ್ತಿಲ್ಲ. ಆದರೆ ನಮ್ಮೆಲ್ಲರಿಗಿಂತ ನೀವು ಹೃದಯವಂತರು, ಎಲ್ಲ ಭಾಷೆಯನ್ನು ಪ್ರೀತಿಸುವವರು ಅನ್ನೋದು ಈ ಕಾರ್ಯಕ್ರಮಗಳಿಂದ ಗೊತ್ತಾಗ್ತದೆ. ನಿಮ್ಮ ಕಡೆಯವರು ನಮ್ಮ ಕಡೆ ಬರಬೇಕು, ನಿಮ್ಮ ಕಡೆಯವರು ನಮ್ಮ ಕಡೆ ಖಂಡಿತ ಬರ್ತಿರ್ತಾರೆ. ಯಕ್ಷಗಾನ ತೊಗೊಂಡು ಬರ್ತಾರೆ. ಯಕ್ಷಗಾನದಲ್ಲೂ ಅದೆಂಥ ಅದ್ಭುತವಾದಂಥ ಹಾಸ್ಯ ಇರ್ತದೆ, ಹೌದಾ? ಹೀಗೆ ಎಲ್ಲ ಪ್ರಕಾರದ ಸಾಹಿತ್ಯನ ಮಕ್ಕಳಿಗೆ ಉಣಬಡಿಸಿ. ಬರೀ English medium, English medium, daddy, mummy, uncle ಬೇಡ. ನಾದಿನಿ, ನೆಗೆಣ್ಣಿ, ಅತ್ತೆ ಇವುಗಳ ಸ್ವರೂಪವನ್ನು ಕೂಡ ತಿಳಿಸಿರಿ. ಅತ್ತೆ ಸತ್ತಳು ನನ್ನ ಅತ್ತೆ, ಬಹಳ ದಿನಗಳ ಮೇಲೆ ನಾನು ಅತ್ತೆ. ಎರಡಾಗತ್ತೆ, ಬಹಳ ದಿನಗಳ ಮೇಲೆ ನಾನು ಅತ್ತೆ ಆಗುತ್ತೆ. ಇನ್ನು ಅವಳು ಅತ್ತೆ ಸತ್ಲು, ನಾನು ಬಹಳ ದಿನಗಳ ಮೇಲೆ ಆ ಸ್ಥಾನ ತುಂಬಿದೆ, ನಾನು ಅತ್ತೆಯಾದೆ. ಹೌದಾ? ಕನ್ನಡ ಬಹಳ ಸ್ವಾರಸ್ಯಕರವಾಗಿರ್ತಕ್ಕಂಥದ್ದು. ನಿಮ್ಮ ಕಡೆ ಕನ್ನಡದ ಸ್ವಾರಸ್ಯಗಳನ್ನ ನಮಗೆ ತಿಳಿಸಿ, ನಮ್ಮ ಕಡೆ ನೀವು ಕಲಿಯೋದಕ್ಕೆ ಇಂಥ ಕಾರ್ಯಕ್ರಮ ಸಂಬಂಧವೇ ಇಲ್ಲ. ಹಾಸ್ಯ ಸಂಜೆಗೂ ನ್ಯಾಯಾಧೀಶರ ಸಮ್ಮೇಳನಕ್ಕೂ ಸಂಬಂಧವೇ ಇಲ್ಲ. ಆದರೂ ಅದೆಂಥ ಲಿಂಕ್ ಮಾಡಿದಿರಿ ನೋಡಿ ನೀವು. ಇಂಥ ನಿಮ್ಮ ಕ್ರಿಯೇಟಿವ್ ಬುದ್ಧಿಗೆ ನಾವು ಮೂರು ಜನ ಋಣಿಗಳಾಗಿದ್ದೇವೆ ಅಂತ ಹೇಳ್ತಾ, ನಾನೊಬ್ಬನೇ ಬಂದಿಲ್ಲ, ಇನ್ನೆರಡು ಘಟಾನುಘಟಿ ಹಾಸ್ಯಗಾರರು ನಿಮ್ಮ ಜೊತೆಗಿದ್ದಾರೆ. ಈಗ ನಿಮ್ಮ ಚಪ್ಪಾಳೆಗಳ ಮಧ್ಯೆ ಖ್ಯಾತ ಮಿಮಿಕ್ರಿ ಪಟು ನರಸಿಂಹ ಜೋಶಿ. ನರಸಿಂಹ ಜೋಶಿಯವರು ನನಗಿಂತಲೂ ಹೆಚ್ಚು ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಯಾಕಂದರೆ ಅವರು ಆರ್ಕೆಸ್ಟ್ರಾಗಳೆಲ್ಲ ಕಾರ್ಯಕ್ರಮ, ಇವರ ಬಾಯಲ್ಲಿ ಇವತ್ತು ಈ ವೇದಿಕೆಗೆ ಕರ್ನಾಟಕದ ರಾಜಕಾರಣಿಗಳೆಲ್ಲ ಬರ್ತಾರೆ. ಇವ್ರನ್ನ ನಿಮ್ಮ ಚಪ್ಪಾಳೆಯೊಂದಿಗೆ ಸ್ವಾಗತ ಅಂತ ಹೇಳ್ತಾ ಈಗ ನಿಮ್ಮ ಮುಂದೆ ನರಸಿಂಹ ಜೋಶಿ.